ಹರಿಯುತ್ತಿರುವ ಅಂತ ಭೀಮಾ ನದಿ ದಡಕ ದಕ್ಷಿಣಾಭಿಮುಖವಾಗಿರುವಂಥ ರಾಮಲಿಂಗೇಶ್ವರ ಲಿಂಗ. ಇವತ್ತಿನ ನನ್ನ ಪರಿಚಯ ಯಾವ ದೇವಸ್ಥಾನ ಆಗಿರ್ತ ಅಂತ ಹೇಳಿದ್ರಿ, ನಾ ಹೋಗಿದ್ದ ಕೊಲ್ಲೂರು ಊರಿಗೆ ರೀ. ಈ ದೇವಸ್ಥಾನಕ್ಕೆ ನೀವು ಬಂದ್ರ ಅಂತ ಹೇಳಿದ್ರೆ 12 ಜ್ಯೋತಿರ್ಲಿಂಗಗಳು ದರ್ಶನ ನಿಮಗೆ ಒಂದೇ ದೇವಸ್ಥಾನದಾಗ ಒಳಗೆ ಆಗ್ತದೆ ರೀ. ಹರಿಯುತ್ತಿರುವ ಅಂತ ಭೀಮಾ ನದಿ ದಡಕ ದಕ್ಷಿಣಾಭಿಮುಖವಾಗಿರುವಂಥ ರಾಮಲಿಂಗೇಶ್ವರ ಲಿಂಗ. ಇವತ್ತಿನ ನನ್ನ ಪರಿಚಯ ಯಾವ ದೇವಸ್ಥಾನ ಆಗಿರ್ತದ ಅಂತ ಹೇಳಿದ್ರಿ, ಒಂದು ಪುರಾತನವಾದಂಥ ಅಂತ ಒಂದು ರಾಮಲಿಂಗೇಶ್ವರ ದೇವಸ್ಥಾನ. ಅದು ಎಲ್ಲಿಂದು ಅಂತ ಹೇಳಿದ್ರಿ, ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕು ಒಳಗಿರುವಂಥ ಕೊಲ್ಲೂರು ಅನ್ನೋ ಊರ ಒಳಗೆ ಇರುವಂಥ ಅಂಥದ್ದು. ಇದುವರೆಗೂ ನಾನು ನಿಮಗೆ ಭಾಳಷ್ಟು ರಾಮಲಿಂಗೇಶ್ವರ ದೇವಸ್ಥಾನ ಪರಿಚಯ ಮಾಡಿಕೊಟ್ಟೇವ್ರಿ. ಅಂದ್ರೆ ಒಳಗೆ ಕೆಲವೊಂದು ಪೂರ್ವಕ ಅಭಿಮುಖವಾಗಿರೋದ್ರಿಂದ ಕೆಲವೊಂದು ದಕ್ಷಿಣ ಮುಖ ಮಾಡಿ ಲಿಂಗಗಳು ಇರ್ತಾವ್ರಿ. ಕೆಲವೊಂದು ಅಲ್ಲೊಂದು ಇಲ್ಲೊಂದು ಲಿಂಗಗಳು ದಕ್ಷಿಣ ಅಭಿಮುಖವಾಗಿ ಅವ. ಅದರ ಒಳಗೆ ಈ ರಾಮಲಿಂಗೇಶ್ವರ ದೇವಸ್ಥಾನ ಒಳಗೆ ಇರುವಂಥ ಲಿಂಗ ಕೂಡ ಒಂದು. ಈ ದೇವಸ್ಥಾನ ಯಾವಾಗಿಂದು ಅದ ಅಂತ ವಿಷಯಕ್ಕೆ ಬಂದ್ರೆ ರಾಮನ ಕಾಲದ ಅಂತ ಹೇಳಲಾಗ್ತದೆ. ಅವರು ಇದ್ದಂಥ ಜಾಗದ ಒಳಗೆ ಪ್ರತಿಯೊಂದು ಕೂಡ ಅವರು ಒಂದೊಂದು ಲಿಂಗಗಳನ್ನು ಸ್ಥಾಪನೆ ಮಾಡಿ ಹೋಗ್ತಿದ್ರಂತ. ಇದು ಕೂಡ ಅವಾಗಿಂದೇ ಇರ್ಬೋದು ಅಂತ ಹೇಳಲಾಗ್ತದೆ. ಇವತ್ತಿಂದು ನಾನು ನಿಮಗೆ ಪರಿಚಯ ಮಾಡಿಕೊಟ್ಟಿರುವಂಥ ಕೊಲ್ಲೂರು ಒಳಗೆ ಇರುವಂಥ ರಾಮಲಿಂಗೇಶ್ವರ ದೇವಸ್ಥಾನ ಪರಿಚಯ ನಿಮಗೆ ಏನು ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಶರಣು ಶರಣಾರ್ಥಿ. ಓಂ ನಮಃ ಶಿವಾಯ. ಶುಭವಾಗಲಿ. ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಕೊಲ್ಲೂರು ಒಳ್ಳೆಯ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಶುಭವಾಗಲಿ.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಶರಣು ಶರಣಾರ್ಥಿ.